ಮೂರು ದಿವಸಗಳ ಕೆಳಗೆ ಬೀದರ್ ಮಾರ್ಕೆಟ್ ಟೌನಿಂದ ಹಬ್ಸಿಕೋಟೆವರೆಗೂ ಐದು ಕೋಟಿಯ ಒಂದು ಬಜೆಟನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಆಲ್ರೆಡಿ
ಸರ್, ನೀವು ಅಂತ ಇದ್ದೀರಿ ಯಾರೋ ಕಿಡಿಗೇಡಿ ಅಂತ, ಏನೇ ಹಿಂದೆ ರಾಜಕೀಯ ಇದೆ ಸರ್?
ಏನೋ ಒಂದು ಇವ್ರು ಮಾಡೋಂಥ ಕೆಲಸ ಡೆವಲಪ್ಮೆಂಟ್ಗೆ ಅವರು ಸಹಿಸ್ತಾ ಇಲ್ಲ. ಬೀದರ್ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಬೀದರಿನ ಅಣ್ಣ ತಮ್ಮರೇ, ಅಕ್ಕ ತಂಗಿದಿರೇ, ನೀವು ನೋಡ್ತಾ ಇದ್ದೀರಾ ಮೂರು ಸುಮಾರು ಮೂರ್ನಾಲ್ಕು ದಿನಗಳ ಬೀದರಲ್ಲಿ ಕಂಟಿನ್ಯೂ ಆಗಿ ಮಳೆ ಬರ್ತಾ ಇದೆ. ಈ ಒಂದು ಮಳೆಯಿಂದ ಬೀದರ್ನ ಕೆಲವೊಂದು ಏರಿಯಾಗಳಲ್ಲಿ ನೀರುಗಳನ್ನು ನಿಂತಿವೆ. ಆದರೆ ಕೆಲವೊಂದು ಜನ ಆ ನೀರುಗಳನ್ನು ನಿಂತಿದ್ದ ಸಲುವಾಗಿ ಬೀದರ್ ಅಡ್ಮಿನಿಸ್ಟ್ರೇಟಿವ್ ಮತ್ತು ಬೀದರ್ ಮಿನಿಸ್ಟರ್ ಅವರಿಗೆ ಆಮೇಲೆ ನಮ್ಮ ಈ ಒಂದು ಇದಕ್ಕೆ ಎಲ್ಲರೂ ಏನೋ ಬ್ಲೇಮ್ ಮಾಡ್ತಿದ್ದಾರೆ, ಡೆವಲಪ್ ಮಾಡಿ ಮಾಡ್ತಾ ಇಲ್ಲ, ಅದು ಮಾಡ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ. ಬಂಧುಗಳೇ, ನೀವು ನೋಡ್ತಿದ್ದೀರಾ ಬೀದರ್ನಲ್ಲಿ ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ. ಸು ನಿನ್ನೆ ಮೂರು ದಿವಸಗಳ ಕೆಳಗೆ ಬೀದರ್ ಮಾರ್ಕೆಟ್ ಟೌನಿಂದ ಹಬ್ಸಿಕೋಟೆವರೆಗೂ ಐದು ಕೋಟಿಯ ಒಂದು ಬಜೆಟನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ ಬಂಧುಗಳೇ. ಆದರೆ ಕೆಲವೊಂದು ಕಿಡಿಗೇಡಿಗಳು ಅನ್ಬೋದು, ಕೆಲವೊಂದು ಜನ ಅನ್ಬೋದು, ಅನ್ನೆಸರಿಗೆ ಇವರಿಗೆ ಬ್ಲೇಮ್ ಮಾಡಿ ಇವರು ಕರೆಕ್ಟಾಗಿ ಅಡ್ಮಿನಿಸ್ಟ್ರೇಟಿವ್ ನಡೆಸ್ತಾ ಇಲ್ಲ, ಕರೆಕ್ಟಾಗಿ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಅವರಿಗೆ ಈ ಒಂದು ಡೆವಲಪ್ಮೆಂಟ್ ನೋಡಿ ಅವರಿಗೆ ಒಂದು ಅಸೂಯೆ, ಆಮೇಲೆ ಅವರಿಗೆ ಇದಾಗ ಕಾಣ್ತದೆ ಬಂಧುಗಳೇ. ಅದಕ್ಕಾಗಿ ತಾವು ಯಾರು ಇದಕ್ಕೆ ಕಿವಿ ಕೊಡಬಾರದು. ನಮ್ಮ ಬೀದರ್ನ ಶಾಸಕರು ಮತ್ತು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಅವರು ತುಂಬ ಒಳ್ಳೆ ರೀತಿಯಿಂದ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಆ ಡೆವಲಪ್ಮೆಂಟ್ಗೆ ನಾವು ನಮಸ್ಕಾರ ಸಲ್ಲಿಸಬೇಕು. ಧನ್ಯವಾದಗಳು.
ಸರ್, ನೀವು ಅಂತ ಇದ್ದೀರಿ ಯಾರೋ ಕಿಡಿಗೇಡಿ ಅಂತ, ಏನೇ ಹಿಂದೆ ರಾಜಕೀಯ ಇದೆ ಸರ್?
ಏನೋ ಒಂದು ಇವ್ರು ಮಾಡೋಂಥ ಕೆಲಸ ಡೆವಲಪ್ಮೆಂಟ್ಗೆ ಅವರು ಸಹಿಸ್ತಾ ಇಲ್ಲ ಬಂಧುಗಳೇ. ಅದಕ್ಕಾಗಿ ಇವರೊಂದು ಒಳ್ಳೆ ಕೆಲಸ ನೋಡಿ ಅವರೆಲ್ಲರೂ ಅವರಿಗೆ ಅಪೋಸಿಷನ್ ಆಗಿ ಆ ರೀತಿ ನೋಡಿ ಬಂಧುಗಳೇ, ಈ ಒಂದು ಮಳೆ ಅಕಾಲಿಕವಾಗಿ ಅಂದರೆ ಪ್ರಕೃತಿ ನಿಯಮ ಇದೆ, ಇದಕ್ಕೆ ಯಾರೂ ರುಕಾಸಲು ಸಾಧ್ಯವಿಲ್ಲ. ಯಾಕಂದರೆ ಇದು ಯಾರು ಕೊಟ್ಟು ಇದು ಜನ ಮಾಡಿದ್ದು ಕೆಲಸ ಅಲ್ಲ, ಮ್ಯಾಗಿನ ದೇವರು ಕೊಟ್ಟಂಥ ಮಳೆ. ಈ ಮಳೆಯು ಸಾರ್ವಜನಿಕವಾಗಿ ರೋಡಿನ ಮೇಲೆ ನಿಂತದೆ. ಆದರೆ ಒಂದು ಗಂಟೆ ಒಳಗೆ ನೀವು ಯಾವ ಏರಿಯಾದಲ್ಲಿ ಚೌಬಾರ ಕೋರ್ಟ್ ಮುಂದೆ, ತಹಸೀಲ್ ಮುಂದೆ ಎಲ್ಲಿ ಹೋಗಿ ನೋಡಿ ನೀವು ಒಂದು ಗಂಟೆ ಒಳಗೆ ಯಾವ ನೀರು ನಿಮಗೆ ಒಂದು ಒಂದು ಈಗ ನೋಡಿ ನೀವು ಒಂದು ಹನಿಯು ನೀವು ಕಾಣುವುದಿಲ್ಲ. ಯಾಕಂದರೆ ಬಂಧುಗಳೇ, ಅದು ಕಾರಣ ಡೆವಲಪ್ಮೆಂಟ್. ಇಷ್ಟೇ ನನ್ನ ಹೇಳೋದು.
ತಮ್ಮ ಹೆಸರು ಸರ್?
ಶಾಂತಕುಮಾರ್ ಕೊಡ್ಡಿಕರ್, ನ್ಯಾಯವಾದಿಗಳು.
Thank you.